ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಭಕ್ತರಿಗೂ, ದೇವ ಜನರಿಗೂ, ದೇವ ಮಕ್ಕಳಿಗೂ, ಕ್ರಿಸ್ತನ ಮೂಲಕವಾಗಿ ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗುವುದಕ್ಕಾಗಿ ಕರೆಯಲ್ಪಟ್ಟಂತೆ ಎಲ್ಲ ದೇವ ಮಕ್ಕಳಿಗೂ ಸಮಾಧಾನವೂ ಸಂತೋಷವೂ ಕೃಪೆಯುಂಟಾಗಲಿ. ಪ್ರಿಯ ದೇವ ಜನರೇ, ಪೌಲನು ಕ್ರಿಸ್ತನ ಶರೀರದ ಬಗ್ಗೆ ಮಾತನಾಡುವಾಗ ಎಲ್ಲರೂ ಸರಿಸಮಾನವಾಗಿ ಸಮಾನತೆಯಿಂದ ಬದುಕರಿ ಎಂಬುದಾಗಿ ಯೇಸು ಕ್ರಿಸ್ತನ ಬೋಧನೆಗಳನ್ನು ಆಧಾರ ಮಾಡಿಕೊಂಡು ನಮಗೆ ಬೋಧಿಸ್ತಾ ಇದ್ದಾನೆ. ಕ್ರಿಸ್ತನ ಶರೀರದಲ್ಲಿ ಸಮಾನತೆ ಇರಬೇಕು, ಎಲ್ಲ ಕಾರ್ಯಗಳಲ್ಲಿ ಸಮಾನತೆ. ಯಾಕೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅನೇಕ ಸಂಕಟದಲ್ಲಿ ಬಿದ್ದಂಥ ಅನೇಕ ದೇವರ ಸೇವಕರುಗಳು, ದೇವ ಜನರು ತಮಗೆ ಸಹಾಯಗಳು ಬೇಕಾದಾಗ, ತಮಗೆ ಕೊರತೆಗಳು ಬಂದಾಗ, ತಮಗೆ ಕಷ್ಟಗಳು ಬಂದಾಗ ಯಾರತ್ರ ಸಹಾಯ ಕೇಳಬೇಕು ಗೊತ್ತಿಲ್ಲ, ಯಾವ ಸಂಸ್ಥೆಗಳ ಆಶ್ರಯ ಇಲ್ಲದೆ, ಯಾವ ಜನರ ಹಣದ ಸಹಾಯವಿಲ್ಲದೆ ತುಂಬ ಜನರು ಬಹಳ ಕಷ್ಟಪಡ್ತಾರೆ. ನಾನು ಅನೇಕ ಫೋನ್ ಕಾಲ್ಸ್ಗಳನ್ನು ರಿಸೀವ್ ಮಾಡ್ತಿರ್ತೇನೆ. ಆದರೆ ನಮ್ಮ ಕೈಲಾದಷ್ಟು ಮಟ್ಟಕ್ಕೆ ನಾವು ಸಹಾಯಗಳನ್ನ ಮಾಡಿದ್ದೇವೆ. ನಮ್ಮಲ್ಲಿರುವಂಥದ್ದೆಲ್ಲವನ್ನ ಕ್ರಿಸ್ತನ ರಾಜ್ಯಕ್ಕಾಗಿ ಬಿತ್ತಿದ್ದೇವೆ. ಈಗ ನಾವು ಕೂಡ ದೇವರ ಸಹಾಯಕ್ಕಾಗಿಯೇ ಎದುರು ನೋಡ್ತಾ ಇದ್ದೇವೆ. ದೇವರ ಸಮ್ಮುಖದಲ್ಲಿ ದೇವರ ಸಹಾಯಕ್ಕಾಗಿ ಎದುರು ನೋಡ್ತಾ ಇದ್ದೇವೆ. ನಮ್ಮನ್ನ ಕೇಳುವಂಥ ಪ್ರತಿಯೊಬ್ಬರಿಗೂ ಕೂಡ ಸಹಾಯ ನಮ್ಮನ್ನ ಕೇಳಿದಾಗ, ಅವರು ಸ್ಕೂಲ್ ಫೀಸ್ಗಳಿಗೆ ಸಹಾಯ ಕೇಳಿದಾಗ, ಆಸ್ಪತ್ರೆಗಳಲ್ಲಿದ್ದೇವೆ ಸಹಾಯ ಮಾಡಿ ಅಂತ ಕೇಳಿದಾಗ ನಾವು ಬಹಳ ಕುಂದಿ ಹೋಗ್ಬಿಡ್ತೇವೆ. ಎಷ್ಟೋ ಸಾರಿ ನಮ್ಮ ಹತ್ರ ಆ ಸಹಾಯ ಮಾಡುವಂಥ ಹೃದಯ ಇದೆ, ಆದರೆ ಸಹಾಯ ಮಾಡುವುದಕ್ಕೆ ಆ ರಿಸೋರ್ಸ್ಗಳಿಲ್ಲ ಅಂತೇಳಿ. ಆದುದರಿಂದ ನಾವು ನಿಮ್ಮನ್ನು ಈ ಯೂಟ್ಯೂಬ್ನ ವಿಡಿಯೋ ಮೂಲಕವಾಗಿ ಎಲ್ಲ ದೇವ ಜನರನ್ನ, ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಎಲ್ಲ ಭಾರತ ದೇಶದಲ್ಲಿ ಮಾತ್ರವಲ್ಲ, ಎಲ್ಲ ಹೊರದೇಶಗಳಲ್ಲಿ ಇರುವಂಥ ಎಲ್ಲ ಕನ್ನಡ ಜನತೆಗಳು ಮಾತ್ರ ಅಲ್ಲ, ಕ್ರಿಸ್ತನ ಪ್ರೀತಿಸುವಂಥವರು ನೀವೆಲ್ಲರೂ ಕೂಡ ಈ ರೀತಿಯಾಗಿ ಹಳ್ಳಿಗಳಲ್ಲಿ ಮಾತ್ರವಲ್ಲದೆ ಅನೇಕ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಏಕತೆಯಿಂದ ಒಬ್ಬಂಟಿಗರಾಗಿ ಕಷ್ಟಪಡ್ತಿರುವಂಥ ದೇವ ಜನರ ಜೊತೆ ನಿಂತ್ಕೊಳ್ಳೋದಕ್ಕಾಗಿ ನಾವು Body of Christ Pastor Fellowship ಅನ್ನು ಮಾಡಿದ್ದೇವೆ. Body of Christ ಮೂಲಕವಾಗಿ, ಕ್ರಿಸ್ತನ ಶರೀರದ ಆ ಒಂದು ಫೆಲೋಶಿಪ್ ಮೂಲಕವಾಗಿ ಅಂಥ ಸಂಕಟದಲ್ಲಿ ಬಿದ್ದಂಥವರಿಗೆ, ಶ್ರಮೆಗಳಲ್ಲಿ ಬಿದ್ದಂಥವರಿಗೆ ಸಹಾಯಗಳು ಮಾಡೋದಕ್ಕಾಗಿ ನೀವು ನಮ್ಮೊಂದಿಗೆ ಕೈ ಜೋಡಿಸೋದಾದ್ರೆ ಇನ್ನಷ್ಟು ಕಾರ್ಯಗಳು ಮಾಡ್ತೇವೆ. ನೀವು ನಮ್ಮೊಂದಿಗೆ ಕೈ ಜೋಡಿಸೋದಾದ್ರೆ, ಫೈನಾನ್ಷಿಯಲಿ ನೀವು ನಮ್ಮೊಂದಿಗೆ ಕೈ ಜೋಡಿಸೋದಾದ್ರೆ ಇನ್ನಷ್ಟು ಸಂಗತಿಗಳಿಗೆ ನಾವು ರೀಚ್ ಆಗ್ತೇವೆ, ಇನ್ನಷ್ಟು ಹಳ್ಳಿಗಳಿಗೆ ನಾವು ರೀಚ್ ಆಗ್ತೇವೆ. ಯಾವೊಬ್ಬನು ಕೂಡ ನನಗೆ ಯಾರೂ ಇಲ್ಲ, ನನಗೆ ಸಹಾಯ ಮಾಡುವಂಥವ್ರು ಇಲ್ಲ ಎಂಬುದಾಗಿ ಕೊರಗುವುದಕ್ಕೆ ಬಿಡದೆ ಎಲ್ರಿಗೂ ಸಹಾಯ ಮಾಡೋದಕ್ಕೆ ನಾವು ನಮ್ಮನ್ನು ಒಪ್ಪಿಸಿಕೊಟ್ಟಿದ್ದೇವೆ. ನಾವು ಮಾಡಿದ್ದೇವೆ, ಅನೇಕ ಸಂಗತಿಗಳನ್ನ ಮಾಡಿದ್ದೇವೆ. ಕೊರೋನಾದಿಂದ ಈಚೆಗೆ ನಮ್ಮ ಹತ್ರ ಇರುವಂಥದ್ದೆಲ್ಲವನ್ನ ದೇವ ಮಕ್ಕಳಿಗಾಗಿ ಎಲ್ಲವನ್ನ ಬಿತ್ತಿದ್ದೇವೆ, ಎಲ್ಲವನ್ನ ಕಳ್ಕೊಂಡಿದ್ದೇವೆ, ಎಲ್ಲವನ್ನ ಕ್ರಿಸ್ತನಿಗಾಗಿ ಖರ್ಚು ಮಾಡಿದ್ದೇವೆ. ಈಗ ಅನೇಕರು ಕೇಳುವಾಗ ಬಹಳ ವೇದನೆಯಾಗುತ್ತೆ. ಅನೇಕರು ಸಹಾಯಗಳು ನಮ್ಮ ಹತ್ರ ಕೇಳುವಾಗ ಬಹಳ ದುಃಖದ ಹೃದಯವುಳ್ಳವರಾಗಿದ್ದೇವೆ. ಆದುದರಿಂದ ಆಸ್ಪತ್ರೆಗಳಲ್ಲಿ ಅನೇಕ ಜನರಿದ್ದಾರೆ. ಎಷ್ಟೋ ದೇವ ಮಕ್ಕಳು, ಇಂಡಿಪೆಂಡೆಂಟ್ ಆಗಿ ಸೇವೆ ಮಾಡುವಂಥವರು, ಬಿಲೀವರ್ಸ್ಗಳು ನಮ್ಮನ್ನು ಕೇಳುವಾಗ ನಾವು ಅವರಿಗೆ ಸಹಾಯ ಮಾಡಬೇಕಾದಂಥ ಹಂಗಿನಲ್ಲಿದ್ದೇವೆ. ಆದುದರಿಂದ ಕ್ರಿಸ್ತಿ ಸಮಾಜವೇ, ಕ್ರೈಸ್ತತ್ವದಲ್ಲಿರುವಂಥ ದೇವ ಜನವೇ, ದೇವ ಮಕ್ಕಳೇ, ಭಾರತ ದೇಶದಲ್ಲಿಯೂ ಹೊರಗಡೆಯೂ ಇರುವಂತಹ ದೇವರನ್ನು ಪ್ರೀತಿಸುವಂಥವರೆಲ್ಲರನ್ನೂ ಕೂಡ ಕ್ರಿಸ್ತನ ರಾಯಭಾರಿಯಾಗಿ ನಾನು ಕೇಳ್ಕೊಳ್ಳೋದೇನೆಂದರೆ, ನೀವು ನಮ್ಮೊಂದಿಗೆ ಕೈ ಜೋಡಿಸೋದಾದರೆ, ನೀವು ನಮ್ಮೊಂದಿಗೆ ಪಾರ್ಟ್ನರ್ ಆಗುವುದಾದರೆ, ನಾವು ಅನೇಕ ಜನರಿಗೆ ನಾವು ಆಶೀರ್ವಾದವಾಗ್ತೇವೆ. ನಾವು ಓಪನ್ ಆಗಿ ನಿಮ್ಮೊಂದಿಗೆ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ. ನಾವು ಒಂದು ಕರೆಯನ್ನ ಇಡೀ ದೈವ ಕುಲಕ್ಕೆ, ದೇವ ಮನುಷ್ಯರಿಗೆ, ನಾವು ದೇವ ಜನರಿಗೆ ಕರೆಯನ್ನು ಕೊಡ್ತಾ ಇದ್ದೇವೆ. ಬನ್ನಿ ಒಂದಾಗೋಣ, ಎಲ್ಲರೂ ಸೇರಿ ಒಬ್ರಿಗೊಬ್ರು ಸಹಾಯ ಮಾಡಿಕೊಳ್ಳೋಣ. ಎಲ್ಲರೂ ಸೇರಿ ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ಸಂಕಟದಲ್ಲಿ ಬಿದ್ದಂಥ ಜನರಿಗೆ ಮಾತ್ರವಲ್ಲದೆ ಆಸ್ಪತ್ರೆಗಳಿರುವಂಥ ಜನರಿಗೆ, ಮೆಡಿಸಿನ್ಸ್ ತೆಗೆದುಕೊಳ್ಳೋದಕ್ಕೆ ಕಷ್ಟಪಡ್ತಾ ಇರುವಂಥ ಜನರಿಗೆ, ಹಿಂಸೆಗಳಲ್ಲಿ ಹಾದು ಹೋಗುವಾಗ ಅನೇಕ ಜನರಿಗೆ ಪರಿಶ್ರಮಗಳಿದೆ. ಅಂಥವರನ್ನ ನಾವು ಸಂತೈಸಲಿಕ್ಕೆ ನಾವು ಯಥಾರ್ಥವಾಗಿ ಮುಂದೆ ಬಂದಿದ್ದೇವೆ. ನಮಗೆ ಕೂಡಿಸಿಡುವಂಥ ಭಾವನೆ ಇಲ್ಲ, ಮಾತ್ರವಲ್ಲದೆ ನಮ್ಮ ಸ್ವಲಾಭಕ್ಕಾಗಿ ಖರ್ಚು ಮಾಡುವಂಥ ಆಶೆ ಇಲ್ಲ. ಕ್ರಿಸ್ತನಿಗಾಗಿ ಸುಮಾರು 25 ವರ್ಷಗಳ ಕಾಲ ಕ್ರಿಸ್ತನ ಸೇವೆಯಲ್ಲಿ ಎಲ್ಲವನ್ನ ಕ್ರಿಸ್ತನ ರಾಜ್ಯಕ್ಕಾಗಿ ಬಿತ್ತಿದ್ದೇವೆ, ಖರ್ಚು ಮಾಡ್ತಲೇ ಇದ್ದೇವೆ, ಉಳಿಸಿಕೊಂಡಿರುವಂಥದ್ದು ಏನೂ ಇಲ್ಲ. ಈಗ ನಾವು ನಿಮ್ಮನ್ನ ಕರೆ ಕೊಡ್ತಾ ಇದ್ದೇವೆ, ಬನ್ನಿ ಕ್ರಿಸ್ತನ ಮಕ್ಕಳೆಲ್ಲರೂ ಸೇರಿ, ದೇವ ಜನರೆಲ್ಲರೂ ಸೇರಿ ಸಂಕಟದಲ್ಲಿ ಬಿದ್ದಂಥ ಜನರಿಗೆ ಸಹಾಯ ಮಾಡೋಣ. ಈಗ ಕೂಡ ಒಂದು ಫೋನ್ ಕಾಲ್ ನಾನು ರಿಸೀವ್ ಮಾಡಿದೆ, ಆಸ್ಪತ್ರೆಗೆ ಹೋಗಬೇಕು, ಅವ್ರ ಹತ್ರ ಹಣ ಇಲ್ಲ. ಆದರೆ ನಮ್ಮ ಹತ್ರ ಇದ್ದರೆ ನಾವು ಮಾಡಬಹುದು, ನಾವು ಇನ್ನೂ ಅನೇಕರಿಗೆ ಮಾಡಬಹುದು, ಯಥಾರ್ಥವಾಗಿ ಮಾಡಬಹುದು. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರನ್ನ ಪ್ರಬೋಧಿಸ್ತಾ ಇದ್ದೇನೆ, ಕ್ರಿಸ್ತನ ರಾಯಭಾರಿಗೆ ಪ್ರಬೋಧಿಸ್ತಾ ಇದ್ದೇನೆ. ನೀವು ನಮ್ಮದೇ ಕೈ ಜೋಡಿಸುವುದಾದರೆ ಇನ್ನಷ್ಟು ಉತ್ತಮವಾದ ಕಾರ್ಯಗಳನ್ನ ಕ್ರಿಸ್ತನಿಗಾಗಿ ಮಾಡಬಹುದು. ನನ್ನ ಎಲ್ಲ ಡೀಟೇಲ್ಸನ್ನು ಹಾಕಿರ್ತೇನೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you. ಮಾತ್ರವಲ್ಲದೆ ಯಾರಾದರೂ ನಿಮಗೆ ದೇವರು ಪ್ರೇರೇಪಿಸಿದಲ್ಲಿ ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಹಾಕಿರ್ತೇವೆ, ನೀವು ನೇರವಾಗಿ ಸಹಾಯ ಮಾಡ್ಬೋದು. ನಮ್ಮ ಕೈಗೆ ಅಂತಲ್ಲ, ನೇರವಾಗಿ ನಾನು ಕರ್ಕೊಂಡು ಹೋಗ್ತೇನೆ. ಸಂಕಟದಲ್ಲಿ ಬಿದ್ದ ಜನರ ಬಳಿ ಕರ್ಕೊಂಡು ಹೋಗ್ತೇನೆ. ಕಟ್ಟ ಕಡೆಯ ಭಾಗದಲ್ಲಿ ಹಳ್ಳಿಗಳಿರುವಂಥ ಜನರ ಬಳಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ನಿಮ್ಮ ಪ್ರತಿಯೊಂದು ಕೂಡ ಆ ವ್ಯಕ್ತಿಗೆ ಸೇರುವ ಹಾಗೆ ಕೆಲಸವನ್ನು ನಾನು ಮಾಡ್ತೇನೆ. ಬನ್ನಿ, ನಾವೆಲ್ಲರೂ ಸೇರಿ ಒಂದಾಗೋಣ, ಒಂದೇ ಮನಸ್ಸಿನಿಂದ ಸಮಾನತೆಯುಳ್ಳವರಾಗಿ ಬದುಕೋಣ. ಸಂಕಟದಲ್ಲಿ ಬಿದ್ದಿರುವಂಥ ದೇವಜನರು, ಬಡತನದಲ್ಲಿ ಬಿದ್ದುಕೊಂಡಿರುವಂಥ ದೇವಜನರು, ನಮ್ಮ ಸಮೃದ್ಧಿಯಿಂದ ಅವರ ಜೀವಿತಗಳನ್ನ ಕಟ್ಟೋಣ. ಅವರ ಆಶೀರ್ವದಿಸುವ ಹಾಗೆ ನಾವು ಪ್ರಾರ್ಥಿಸೋಣ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ನನ್ನನ್ನು ಸಂಪರ್ಕಿಸ್ತೀರಿ, ದೇವರು ನಿಮ್ಮನ್ನು ಪ್ರೇರೇಪಿಸ್ತೀರಿ ಅಂತ ನಂಬಿಕೆ ನನಗಿದೆ. God bless you.